ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಂಡುರಂಗನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇದು ಏಕಾದಶಿ ದಿನದ ಪೂಜೆಯ ಒಂದು ವಿಡಿಯೋ ಆಗಿರ್ತೈತಿ. ಎಲ್ರಿಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you. ಮತ್ತು ಏನಪ್ಪ ಅಂದರೆ, ಇವತ್ತು ನಾನು ಒಂದು ಮೆನ್ಪೆಸ್ಟನ ಅಲ್ಲಿ ಪೂಜೆಯ ದಿನ ನಾನು ಟ್ರೈ ಮಾಡ್ತಾ ಇದ್ದೆ. ಮೊದಲೇ ದಿನದಿಂದನೇ ಅಂದ್ಕೊಳ್ತಾ ಇದ್ದೆ ನಾನು. ಏನಾಯಿತು ಅಂತ ಹೇಳಿ ಹೇಳ್ತೀನಿ. ಕೊನೆಯದಾಗಿ ಫುಲ್ ಲಾಸ್ಟ್ವರೆಗೂ ಎಂಡವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಏನಂದರೆ, ನಾನು ಈ ಹೋದ ತಿಂಗಳಿಂದಾನೇ ನಾನು ಏನಂದರೆ ಪಾಂಡುರಂಗನ ಒಂದು ದರ್ಶನ ಪಡೆಯಲು ನಾನು ಪಂಡರಪುರಕ್ಕೆ ಹೋಗ್ಬೇಕಂತ ತುಂಬ ಆಸೆ ಪಟ್ಟಿದ್ದೆ. ಅವತ್ತು ರಾತ್ರಿ ನನಗೆ ಕನಸಲ್ಲಿ ಬಂದುಬಿಟ್ಟು ಪಾಂಡುರಂಗನ ಒಂದು ಅಲ್ಲಿ ಧಾರಾವಾಹಿ ಎಲ್ಲ ನೋಡ್ತಿರ್ಬೇಕಾದ್ರೆ ಅಲ್ಲಿ ಪವಾಡ ಪುರುಷ ಧಾರಾವಾಹಿಯಲ್ಲಿ ಒಂದು ಪಾಂಡುರಂಗನ ಒಂದು ದೇವಸ್ಥಾನ ಬಗ್ಗೆ ತೋರಿಸಿದ್ರು. ಅದೆಲ್ಲ ನೋಡಿ ನೋಡಿ ನನಗೆ ಏನಾಗ್ಬಿಟ್ಟಿತ್ತು ಅಂದರೆ, ಇಡೀ ದಿನ ಹೋಗಬೇಕು ಹೋಗಬೇಕು ಅಂಥೇಳಿ ತುಂಬ ಮನಸ್ಸಲ್ಲಿ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದು ಅವತ್ತು ಅಂದ್ಕೊಂಡಾಗ ಏನಾಯ್ತಪ್ಪ ಅಂದರೆ, ತುಂಬ ಹೋಗ್ಬೇಕನ್ಸಿದಾಗ ರಾತ್ರಿ ಕನಸಲ್ಲಿ ಪಾಂಡುರಂಗ ವಿಠಲ ಕನಸಲ್ಲಿ ಬಂದುಬಿಟ್ಟು ನಿಂತ್ಕೊಂಡಂಗೆ ಆಗಿಬಿಟ್ಟಿತ್ತು. ಸೊ ನಾನು ಇವತ್ತೇನು ಮೆನ್ಪೆಸ್ಟನ್ ಏನು ಕೇಳ್ಕೊತಾ ಇದ್ದೆ ಅಂದರೆ, ನೀವು ನಾನು ಬರ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಿಲ್ಲ. ಸೊ ಇಲ್ಲಿ ಈ ರೀತಿ ಪೂಜೆ ಮಾಡಿದ್ದೀನಿ, ನಾನು ಸದಾ ನೆನೆಸ್ತಾ ಇರ್ತೀನಿ ಅವರನ್ನು. ಸೊ ಈ ಪೂಜೆ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಏನಾದರೂ ನೀವು ಸೂಚನೆ ಕೊಡಿ, ಈ ಥರ ಕೇಳಿದ್ದೆ ನಾನು. ಸೊ ಇವತ್ತು ವಿಶೇಷವಾಗಿ ಒಂಥರ ಮನಸ್ಸು ತುಂಬ ಏನಂದರೆ ಹೇಳೋಕ್ಕಾಗಂಗಿಲ್ಲ, ಆ ರೀತಿ ಭಾವನೆಯಲ್ಲಿ ಒಂದು ಪೂಜೆ ಮಾಡಿದ್ದೆ ನಾನು. ತುಂಬ ಖುಷಿಯಿಂದ ಪೂಜೆ ಮಾಡಿದ್ದೆ. ಅದರಲ್ಲೂ ಇತ್ತೀಚೆಗೆ ನಾನು ಮೆನ್ಪೆಸ್ಟನ್ನು ತುಂಬ, ಯೂನಿವರ್ಸ್ನ ತುಂಬ ಕೇಳ್ಕೊಳ್ತಾ ಇರೋದಕ್ಕೆ ತುಂಬ ಖುಷಿಯಾಗಿದ್ದೀನಿ. ಅದಕ್ಕೆ ತುಂಬ ಖುಷಿ ಖುಷಿಯಾಗಿ ಪೂಜೆನ ಮಾಡಿದ್ದೆ ಇವತ್ತು. ಸೊ ಹಾಗಾಗಿ ನಾನು ಕೇಳ್ತಾ ಇದ್ದೆ ಪಾಂಡುರಂಗ ವಿಠಲರಿಗೆ, ಇವತ್ತು ಇನ್ನು ಪೂಜೆ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ, ಇಲ್ಲಿಂದಾನೇ ಸ್ವೀಕರಿಸಿ, ನಾನು ಅಲ್ಲಿ ಬರೋಕ್ಕಾಗಿಲ್ಲ ಆದರೆ ಇಲ್ಲಿಂದಾನೇ ಸ್ವೀಕರಿಸಿ ಅಂತ ಕೇಳ್ತಾನೆ ಇದ್ದೆ. ಸೊ ತುಂಬ ಮೆನಿಫೆಸ್ಟೇಷನ್ ಹೆಂಗೆ ಕೇಳ್ಕೊಂಡಿದ್ದೆ ಅಂದರೆ, ಏನಾದರೂ ಸೂಚನೆ ಕೊಡಲಿಕ್ಕೆ ಬೇಕು, ನೀವು ಏನು ಮಾಡ್ತೀರ ಗೊತ್ತಿಲ್ಲ, ನೀವು ಕೊಡಲೇಬೇಕು. ನಾನು ಉಪವಾಸ ಇರಲು ರಾಯರಿಂದ ಒಂದು ಏನಂದರೆ ಏನಾದರೂ ಸೂಚನೆ ಕೊಡಿ ಅಂತ ಕೇಳಿದಾಗ ನನಗೆ ಮಂತ್ರಾಲಯದಿಂದ ಮಂತ್ರಾಕ್ಷತೆ ಬಂದಿತ್ತು ರಾಯರದು. ಸೊ ಅಲ್ಲಿಂದನೂ ನನಗೆ ಏಕಾದಶಿ ನನಗೆ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಏನಾಗುತ್ತೋ ಆಗಲಿ, ಏಕಾದಶಿ ಮಾಡೇ ಮಾಡ್ತೀನಿ, ಆದರೆ ನೀವು ನನ್ನ ಪೂಜೆ ಇಷ್ಟ ಆಗಿದೆ ಅಂತ ಏನಾದರೂ ಸೂಚನೆ ಕೊಡಲೇಬೇಕು ಅಂತ ಹೇಳಿ ಕಡಾಖಂಡಿತವಾಗಿ ದೇವ್ರ ಹತ್ರ ಒಂಥರ ಪಟ್ಟು ಹಿಡಿದು ಕೇಳೋ ಥರ ಕೇಳ್ಕೊಂಡಿದ್ದೆ. ಸೊ ನಾನು ನಾರ್ಮಲಾಗಿ ಪೂಜೆ ಮಾಡಿಕೊಂಡು ಹಾಗೆ ಆ ಥರ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಪೂಜೆ ಮಾಡಬೇಕಾದ್ರೆ ಸುಮ್ಮನೆ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡಬೇಕಾದ್ರೆ ನಾನು ಏನೂ ಕೇಳ್ಕೊತಾ ಇರಲಿಲ್ಲ. ಪೂಜೆ ಇಷ್ಟ ಆಗತ್ತೆ ನಿಮಗೆ, ನಂಗೆ ಗೊತ್ತಿದೆ. ನಾನು ಯೂನಿವರ್ಸಿಗೆ ಕೇಳ್ಕೊಂಡಿದ್ದೀನಿ, ನೀವು ಎಲ್ರಿಗೂ ಒಳ್ಳೆಯದನ್ನು ಮಾಡ್ತೀರಾ ಅಷ್ಟೇ ಸಾಕು ಅಂತ ಕೇಳ್ತಿದ್ದೆ. ಸೊ ಸಡನ್ನಾಗಿ ಮಲ್ಲಿಗೆ ಹೂವು ಪ್ರಸಾದವಾಗಿ ಸಿಕ್ತು, ತುಂಬ ಖುಷಿ ಆಯಿತು. ಆ ಪಾಂಡುರಂಗನ ದರ್ಶನ ಪಡೆದಷ್ಟೇ ಖುಷಿ ಆಯಿತು. ಈ ಏಕಾದಶಿ ವ್ರತ ಮಾಡಲು ನನಗೆ ರಾಯರೇ ಶಕ್ತಿ ಕೊಟ್ಟಿದ್ದು ಅಂತ ಅನ್ಕೋತೀನಿ. ಆ ಪಾಂಡುರಂಗನ ದರ್ಶನ ಪಡೆಯುವಂಥ ಭಾಗ್ಯ ಸೌಭಾಗ್ಯ ಆದಷ್ಟು ಬೇಗ ಸಿಗಲಿ ಅಂತ ಕೇಳ್ಕೊತ, ನಿಮಗೂ ಎಲ್ರಿಗೂ ಎಲ್ಲರೂ ಒಳ್ಳೇದು ಮಾಡಲಿ, ಎಲ್ರಿಗೂ ಖುಷಿಯಾಗಿರಿ, ಸಂತೋಷವಾಗಿರಿ, ಮ್ಯಾನಿಫೆಸ್ಟ್ ಮಾಡಿ ನಿಮ್ಗೆ ಬೇಕಾದ ಕನಸುಗಳನ್ನ ಈಡೇರಿಸ್ಕೊರಿ. ಆದಷ್ಟು ಒಳ್ಳೆಯ ಪಾಸಿಟಿವ್ ಥಿಂಕಿಂಗಲ್ಲಿರಿ, ಒಳ್ಳೆಯದಾಗತ್ತೆ. ಎಲ್ಲರೂ ಒಳ್ಳೆಯದೇ ಮಾಡ್ತಾರೆ, ಒಳ್ಳೆಯದಾಗಲಿ. Thank you so much all. ಧನ್ಯವಾದಗಳು.